ಓಶೋ ಏನು ಹೇಳೋದು ಹೇಳಿದರೆ, ಇಷ್ಟೆಲ್ಲ ಇದ್ದರೂ, 100 ವರ್ಷಗಳಲ್ಲಿ ನಮಗೆ ಇಷ್ಟು ಕಂಫರ್ಟ್ಸ್ ಬಂದಿದ್ದರೂ ಜನರಿಗೆ ಸುಖ ಯಾಕೆ ಇಲ್ಲ, ಶಾಂತಿ ಯಾಕೆ ಇಲ್ಲ, ನೆಮ್ಮದಿ ಯಾಕೆ ಇಲ್ಲ ಅಂತ ಒಂದು ಪ್ರಶ್ನೆ. ಇಷ್ಟೆಲ್ಲ ಇದೆ. ಸಾಧಾರಣ ಬಡವರಿಗೆ ನಾವು ತರೋದು ಬೇಡ ಇದರಲ್ಲಿ, ಮಿಡ್ಲ್ ಕ್ಲಾಸ್ ಮತ್ತು ಅಪ್ಪರ್ ಕ್ಲಾಸ್ನವ್ರ ಹತ್ರ ಮಾತಾಡುವ, ಯಾಕಂದರೆ ಅವರಿಗೆ ಮಾತ್ರ ಅದು ಸುಖ ಶಾಂತಿ ನೆಮ್ಮದಿಯ ಬಗ್ಗೆ ಚಿಂತನೆ. ಬಡವರಿಗೆ ಬರೇ ಉಂಬುವ ಚಿಂತೆ, ಉಂಬುವ ಅವರಿಗೆ ಹೊಟ್ಟೆಗೆ ಸಿಕ್ಕಿದರೆ ಮತ್ತೊಂದು ಕೆಲವರಿಗೆ ಏನಾದರೂ ಕುಡಿಲಿಕ್ಕೆ ಸಿಕ್ಕಿದರೆ they are very very happy. ಅವರು at least they think they are happy. ಊಟ ಮಾಡ್ತಾರೆ, ಮಲಗ್ತಾರೆ, ಅದು ಅವರ ಬದಿಗಿಡುವ, ಅದು ಬೇಡ. ಈಗ ಅವರು ಓಶೋ ಏನು ಹೇಳೋದು ಹೇಳಿದರೆ, ಎಲ್ಲ ಸಮಸ್ಯೆಗಳಿಗೆ ಮನುಷ್ಯನ ಎಲ್ಲ ಎನಿಥಿಂಗ್, ಹೆಲ್ತ್ ಇರಲಿ, ವೆಲ್ತ್ ಇರಲಿ, ಫ್ಯಾಮಿಲಿ ಮ್ಯಾಟರ್ಸ್ ಇರಲಿ, ಯಾವುದಕ್ಕೂ ಒಂದೇ ಒಂದು ಮದ್ದು, ಧ್ಯಾನ ಒಂದೇ ಮಾರ್ಗ ಹೇಳ್ತಾರೆ ಅವರು. ಧ್ಯಾನ ಒಂದೇ ಮಾರ್ಗ, ಬೇರೆ ವಿಷಯವೇ ಮಾತಾಡೋದಿಲ್ಲ ಅವರು. ನೀವು ಯೋಗ ಪತಂಜಲಿಯಲ್ಲಿ ಅದರ ಬೇರೆ ಅದು ಸ್ಟೆಪ್ಸುಗಳು ಅವನೇ ಹೇಳೋದದೇ. ಸಮಾಧಿ ಹೇಳಿದರೆ 12 ಕ್ಷಣಗಳ ಧ್ಯಾನ. ಅಂದರೆ ನೀವು ಧ್ಯಾನವು ಡೀಪಾಗಿ ಆಳವಾಗಿ ಹೋದಾಗ ಸಮಾಧಿ ಆಗೋದು. ಒಮ್ಮೆ ನಿಮಗೆ ಸಮಾಧಿ ಸಿಕ್ಕಿದರೆ ಇದು ಯಾವ ವಿಷಯಗಳು ಬರೋದಿಲ್ಲ, ಅವರು ಒಂದು ಮನುಷ್ಯ ಬೇರೆ ಆಗಿಬಿಡ್ತಾರೆ, complete totally he will be different. ಅಂಥವರು ಕಮ್ಮಿ. ಅಂಥವ್ರು ಮತ್ತು ಜನರಿಗೆ ಬೇಕಾಗಲಿಕ್ಕೆ ಬೇಕಾದ ಅಂದರೆ ಅವರಿಗೆ ಅವರ ಅವರ ಒಂದು ಅನುಭವಗಳನ್ನು, ಅವರ ಒಂದು ಇದನ್ನು ಹೇಳಲಿಕ್ಕೆ ಶುರು ಮಾಡಲಿಕ್ಕೆ ಚಾನ್ಸ್ ಉಂಟು. ಸುಖ ಅಂದರೆ ಏನು ಅಂತ ನೋಡಬೇಕು ನಾವೀಗ. ಸುಖ ಅಂದರೆ ಏನು ಅಂತ ಬಹುಶಃ ಒಂದು ಕಡೆ ಹೇಳ್ತಾನೆ, ಒಬ್ಬ ಒಂದು ಬೂಟ್ ಸೈಜ್ 7, ಅವ 6ರದ್ದು ಹಾಕ್ಕೊಂಡು ಆಫೀಸಿಗೆ ಹೋಗು, ಅದು ಇಡೀ ದಿವಸ ಕಡಿತಾ ಇರ್ತದೆ. ಅಯ್ಯಪ್ಪ ಆಯ್ ಅಲ್ಲಿ ಹಾಗೆ ಮನೆಗೆ ಬಂದು ನನ್ನ ಹೆಂಡತಿ ಕೇಳೋದು, ಯಾಕೆ ನೀನು ಇಷ್ಟು ಕಷ್ಟಪಡ್ತೀಯ, ಆರ ಹಾಕಿ ನಿನಗೆ 7 ತರಲಿಕ್ಕಾಗೋದು. ಏ ಮರತಿ, ಇದು ತೆತ್ತಾಗ ನೋಡು, ಅಯ್ಯೋ ಮಾತ್ರ ನನಗೆ ಸುಖ ಆಗಿದೆ, ಬೇರೆ ಎಲ್ಲ ಕಡೆಯಲ್ಲೂ ಟೆನ್ಷನ್ನು, ಪ್ರಾಬ್ಲಮ್ಮು, ಕಿರಿಕಿರಿ ಇನ್ನೊಂದು. ಇದು ನಾವು ಸುಖ ಅಂದರೆ ಇದ ಏನು 6 ಇಂಚಿದ್ದು ಹಾಕೊಂಡು ಹೋಗಿ 7 ಇಂಚಿನ ಕಾಲಿದ್ದ ಮನುಷ್ಯ ಅದು ಬಿಚ್ಚಿ ಆ ಮಿನಿಟ್ ಒಂದು 2 3 4 ನಿಮಿಷ ಒಂದು ರಿಲೀಫ್ ಸಿಗ್ತದಲ್ಲ, ಅದಕ್ಕಾಗಿ ಅದೇ ಆ ಸುಖ ಅದಾಗಿದೆ. ಈಗ ನಾವು ಈ ಸುಖ ಹೇಳುವಂಥದ್ದು ಮರೀಚಿಕೆ. ನಾವು ಎಲ್ಲ ಸುಖದ ಹಿಂದೆ ಓಡ್ತೇವೆ, ಅಲ್ಲಿ ಇಲ್ಲ ಸುಖ. ಸುಖ ಇಲ್ಲ ಹೇಳಿದ್ರೆ ಹಾಗಲ್ಲ, ನಿಮಗೆ ಆಹಾರ ಬೇಕು, ಒಂದು ಒಳ್ಳೆಯ ಆಹಾರ ಬೇಕು, ರುಚಿ ರುಚಿದ್ದು ನೀವು ಸಾವಿರ ಸಾವಿರ ಬಗೆದಾಗ್ತಾ ಇದೆ, ಅದರಲ್ಲಿ ಸುಖ ಕಾಣೋದಿಲ್ಲ ನಿಮಗೆ. ನೀವು ಮತ್ತೆ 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 ನಿಮ್ಮ ಮನಸ್ಸು ಹೇಳ್ತದೆ, 2 ಸರ್ತಿ ಆದಮೇಲೆ ಇದೆಂಥದ್ದು ಮಾರಾಯ, ಇದೆಂಥದ್ದು, ಅದು ಒಳ್ಳೇದಿತ್ತು. You start comparing and you don't enjoy this. You start comparing and don't enjoy. ಇದನ್ನು ನೀವು ಅನುಭವಿಸುವುದಿಲ್ಲ. ಒಳ್ಳೊಳ್ಳೆ ಊಟಗಳು ಎಷ್ಟು ನಮಗೀಗ, ನಾನು ನನ್ನ ಅನುಭವದಲ್ಲಿ ನಮ್ಮ ಈಗ ಊಟದ ಸ್ಟ್ಯಾಂಡರ್ಡ್ ಇಷ್ಟು ಸೂಪರ್ ಆಗಿದೆ, ಆದರೂ ರಿಪೀಟ್ ಆದ ಕೂಡಲೇ ಅಲ್ಲಿ ರಿಪಿಟೇಷನ್ನಿಗೆ ಬೆಲೆ ಇಲ್ಲ, ಮಂತ್ರಕ್ಕೆ ಮಾತ್ರ. ಇಲ್ಲಿ ಊಟ ಅದೇ ಒಂದು ವಾರ ಬಿರಿಯಾನಿ ಕೊಟ್ಟರೆ ಉಂಟಲ್ಲ, ನಿಂಚಿನ ಮಾರ ಬರೇ ಬಿರಿಯಾನಿ ಮಾರ ಅಂತೇಳಿ ಬರ್ತದೆ. ಅಲ್ಲ, ಹೇಳಿದ್ದು ನಾನು ಸುಖ ಹೇಳುವಂಥದ್ದಕ್ಕೆ ನಿಮಗೆ ಆಹಾರದಲ್ಲಿ ಸುಖ ಸಿಗಬೇಕಾದ್ರೆ ಹಸಿವೆ ಇದ್ದುಕೊಂಡು, ಸರಿ ಹಸಿವೆ ಇದ್ದುಕೊಂಡು ಊಟ ಮಾಡಿ, ಗಂಜಿ ಸಹ ಆಗ್ತದೆ, ಸುಖ ಆಗ್ತದೆ. ಆಗ ಹಿತ ಆಗಬೇಕು, ಸುಖ ಆಗಬೇಕು, ಹಿತ. ಅದು ಶಾಂತಿ. ನಾನು ಮೊನ್ನೆ ಅದರಲ್ಲಿ ಹೇಳಿದ್ದು ನಿಮ್ಮ ಇದರಲ್ಲಿ, ಶಾಂತಿ ಹೇಳುವಂಥದ್ದು ಬರಬೇಕಾದ್ರೆ ನೀವು ನಿಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಡುವಂಥದ್ದನ್ನು ಕಲಿಬೇಕು. ಅದಕ್ಕೆ ಧ್ಯಾನದ ಅಭ್ಯಾಸ ಮಾಡಬೇಕು. ಇಷ್ಟು ಮಾಡಿದರೆ ಮಾತ್ರ ನಿಮಗೆ ಶಾಂತಿ. ಮನಃಶಾಂತಿ ಅಂತ ಇಲ್ಲ, ಮನ ಒಂದು ಝೀರೋ ಲೆವೆಲಿಗೆ ಬಂದಾಗ ನೀವು ಶಾಂತರಾಗ್ತೀರಿ. ನಿಮ್ಮ ಅದು ಅದಕ್ಕೆ ಅವರು ಸೈನ್ಸ್ನಲ್ಲಿ ಡೆಸಿಬಲ್ಸ್ ಅದು ಇದು ಮಾಡ್ತಾರೆ, ಆಲ್ಫಾ ಲೆವೆಲ್ ಇದಂತೇಳಿ. ಸೊ 25-30 ಇದ್ದರೆ ಉಂಟಲ್ಲ, ನೀವು ಯಾವಾಗಲೂ ಶಾಂತರಾಗಿ ಅಂತ ಇರ್ತೀರಿ. 10ರ ಕೆಳಗೆ ಬಂದರೆ ನೀವು ಶಾಂತ ಸ್ಥಿತಿಯಲ್ಲಿ ಇರ್ತೀರಿ. ಝೀರೋ is ಸಮಾಧಿ. ಝೀರೋ ಆಗೋದು ಸ್ವಲ್ಪ ತುಂಬ ಸಾಧನೆ ಬೇಕು, ಕಷ್ಟ ಸಾಧ್ಯ ಹೇಳುವುದಿಲ್ಲ, ಸಾಧನೆ ಬೇಕು. ಹಾಗೆ ಸುಖ, ಶಾಂತಿ, ನೆಮ್ಮದಿ. ನೆಮ್ಮದಿ ಇದು ಎರಡು ಇದ್ದರೆ ಮೂರನೇದು ಬರ್ತದೆ. ಎರಡು ನೀವು ಪಡಿಬೇಕು, ಅದು ಆಟೋಮೆಟಿಕ್ ಬರ್ತದೆ ನೆಮ್ಮದಿ. ನೆಮ್ಮದಿ ಹೇಳುವಂಥದ್ದಕ್ಕೆ ಇದು ಏನು ನೆಮ್ಮದಿ ಅಂತ ನೀವು ಆಲೋಚನೆ, ಯಾವುದು ನಿಮಗೆ ನೆಮ್ಮದಿ ಅಂತ. ಜೋರು ಸೆಕೆ ಉಂಟು, ಒಂದು ಫ್ಯಾನ್ ಹಾಕಿದರೆ ಆಗ್ಬೋದಿತ್ತಂತ ನಿಮಗೆ ಆಗ ನೆಮ್ಮದಿ ಕಾಣ್ತದೆ. ಸ್ವಲ್ಪ ಟೈಮ್ ನಂತರ ಪಕ್ಕದವನಿಗೆ AC ತರ್ತಾನೆ, ಆಗ ನಿಮ್ಮ ನೆಮ್ಮದಿ ಹೋಯಿತು. ಆಗ ನಿಮಗೆ ನನಗೆ ಸಹ ಒಂದು AC ಬೇಕು ಮಾರ್ರೆ, ಇದೆಂತ ಫ್ಯಾನ್ ಸೆಕೆ ನಿಲ್ಲುವುದಿಲ್ಲ ಅಂತ. ಸೊ ಆ ನೆಮ್ಮದಿಯನ್ನು ನೀವು ಕಂಡುಕೊಳ್ಬೇಕು. ನೀವು ಎಲ್ಲಿ ಇರ್ತೀರೋ ಅಲ್ಲಿ ನೀವು ನೆಮ್ಮದಿಯನ್ನು ಕಂಡುಕೊಳ್ಬೇಕು. ಭಾರತದಲ್ಲಿ ಇದ್ದುಕೊಂಡು ನೀವು ಭಾರತೀಯ ಆಗಬೇಕು. ಭಾರತದ ರಾಷ್ಟ್ರಧರ್ಮ ಪಾಲಿಸಿದರೆ ನೀವು ನೆಮ್ಮದಿಯಿಂದ ಇರ್ತೀರಿ, ಇಲ್ಲಾಂದರೆ ನಿಮ್ಮ ನೆಮ್ಮದಿ ಹೋಗ್ತದೆ. ಅದು ರಾಷ್ಟ್ರಧರ್ಮಕ್ಕೆ ಬರುವಾಗ ನಾನು ಹೇಳುದು. ನಾವು ಇಲ್ಲಿ ಇದ್ದುಕೊಂಡು ಬೇರೆ ಯಾರಿಗೂ ಸಪೋರ್ಟ್ ಮಾಡಿದರೆ ನಿಮ್ಮದು ನೆಮ್ಮದಿ ಹೋಗ್ತದೆ, ಉಳಿದವ್ರದ್ದು ಹೋಗ್ತದೆ, ದೇಶ ಹೋಗ್ತದೆ. ನೀವು ಅಲ್ಲಿ ಸಹ ನೆಮ್ಮದಿ ಆಗಿರೋದಿಲ್ಲ. ನಾವು ಸುಳ್ಳು, ನೀವು ಬೇಕಾದ್ರೆ ಸ್ಟಡಿ ಮಾಡಬೇಕು. ಯಾರು ಈ ನೆಮ್ಮದಿ ಹುಡುಕುವವರು ಇನ್ನೊಂದು ಕಡೆ ಇಲ್ಲ. ನೀವು ಇನ್ನೊಂದಕ್ಕೆ ಹೋದರೆ ಪರಿವರ್ತನೆ ಆದರೆ ಆಗೋದಿಲ್ಲ. ನೀವು ಅದಕ್ಕೆ ಸ್ವಧರ್ಮೇ ನಿಧನಂ ಶ್ರೇಯ ಹೇಳಿದವರು, ಪರಧರ್ಮೋ ಭಯ. ಧರ್ಮ ಹೇಳಿದರೆ ಇದಲ್ಲ, ಮತ ಅಲ್ಲ. ನೀವು ಮಾಡುವಂಥದ್ದು ಏನಿದೆ ನಿಮ್ಮ ಜೀವನದಲ್ಲಿ ನಿಮಗೆ ಕೆಲವೆಲ್ಲ, ಈಗ ಉದಾಹರಣೆಗೆ ತಂದೆ ತಾಯಿಗಳು ನೋಡುವಂಥದ್ದು, ಮಕ್ಕಳನ್ನು ಪಾಲಿಸುವಂಥದ್ದು, ನಿಮ್ಮ ಕೆಲಸವನ್ನು ಚಂದ ಮಾಡಿ ಮಾಡುವಂಥದ್ದು, ಕಾಯಕವೇ ಕೈಲಾಸ ಅಂತೇಳಿ. ಅದು ಮಾಡಿದಾಗ ನೀವು ನಿಮ್ಮ ಜೀವನ ನೆಮ್ಮದಿಯಿಂದ ಸಾಗ್ತದೆ. 1 ಲಕ್ಷ ರೂಪಾಯಿ ಸಂಬಳ ಉಂಟು, ಇವ ಇಡೀ ದಿವಸ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ನೋಡಿದ್ದು ನಾನು. ಈಗ ನಮ್ಮ ಬ್ಯಾಂಕ್ನಲ್ಲೆಲ್ಲ 1.5 ಲಕ್ಷ ಉಂಟು, ಅಲ್ಲಿ ಹೋದರೆ ಕೇಳುವವರೇ ಇಲ್ಲ. ನಾನಿರುವಾಗ ಯಾರು ಅಲ್ಲಿ ಬರ್ತಾರಂತ ಕಾದು ಕೊಟ್ಟು ಅವರಿಗೆ ನಾನು ಸರ್ವಿಸ್ ಕೊಟ್ಟಿದ್ದೇನೆ. ನನಗೆ ಸಂತೋಷ ಉಂಟು ಆ ಬಗ್ಗೆ. ನನಗೆ ಅವರೆಲ್ಲರೂ ನನ್ನನ್ನೇ ಹುಡ್ಕೊಂಡು ಬರ್ತಿದ್ರು. ಯಾಕಂದರೆ ನಮಗೆ ಸಂಬಳ ಕೊಡ್ತದೆ ಬ್ಯಾಂಕು. ನಾವು ಅಂತಹ ವರ್ಕ್ ಲೋಡ್ ಇರಲಿಲ್ಲ. ಅಫ್ಕೋರ್ಸ್ ಈಗ ತುಂಬ ಉಂಟು ಹೇಳ್ತಾರೆ, ಗೊತ್ತಿಲ್ಲ. ಕಂಪ್ಯೂಟರ್ ಆದಮೇಲೆ ಕೆಲಸ ಇಲ್ಲ ಅಂತ ನನ್ನ ಇದು. ಎಂತ ಏನು ಮಾಡಲಿಕ್ಕಿಲ್ಲ, ಪಾಸ್ಬುಕ್ ಎಂಟ್ರಿ ಆಗ್ತದೆ, ಇಂಟ್ರೆಸ್ಟ್ ಆಟೋಮೆಟಿಕ್ ಆಗ್ತದೆ, ಎಲ್ಲ ಕೆಲಸ ಸುಲಭ. ಬ್ಯಾಂಕ್ ಉದಾಹರಣೆ ಬ್ಯಾಂಕ್ ಇದೆ ಹಿಡಿದು ಸಾಫ್ಟ್ವೇರ್ ಇಂಜಿನಿಯರ್ದು ನನಗೆ ಗೊತ್ತಿಲ್ಲ, ಅಲ್ಲೆಲ್ಲ ಅವರದ್ದು ಕೆಲವರೆಲ್ಲ ಒಂದು ಒತ್ತಡ ನೋಡಿದರೆ ನನಗೆ ಅಯ್ಯೋ ಇದು ಜೀವನ ಬೇಕಾ ಮಾರ್ರೆ ಅಂತ ಕಾಣ್ತದೆ. ದುಡ್ಡು ಸಿಗ್ಬೋದು, ಕಡೆಗೇನು ಅಂತೇಳಿ. ಈಗ ನೀವು ದುಡಿತೀರಿ, ದುಡ್ಡು ಒಟ್ಟು ಮಾಡ್ತೀರಿ, 60 ಆಗುವಾಗ ನಿಮಗೆ ತಿನ್ನುವಂಥ ಉಮ್ಮಂತ ಇನ್ನೊಂದು ಎಲ್ಲ ನಿಮ್ಮ ಆರೋಗ್ಯ ಎಲ್ಲ ಹೋಗಿರ್ತದೆ, ನಿಮ್ಮ ದುಡ್ಡು ಎಲ್ಲ ಅರ್ಧ ಆಸ್ಪತ್ರೆಗೆ ನಿಮಗೆ ಸುಖ ಇರುವುದಿಲ್ಲ. ಸೊ ಸುಖ ಶಾಂತಿ ನೆಮ್ಮದಿ ಇರಬೇಕಾದ್ರೆ ಆಲೋಚನೆ ಮಾಡಿ ನಿಮ್ಮ ಜೀವನದಲ್ಲಿ ಬದಲಾವಣೆ ತಿಳ್ಕೊಂಡು. ಇನ್ನೊಂದು ಹೇಳ್ತೇನೆ, ಇದು ಸ್ವಲ್ಪ ಇಂಗ್ಲೀಷ್ ಗೊತ್ತಿದ್ದವರಿಗೆ, ಡಾಕ್ಟರ್ ಜೋ ಡಿಸ್ಪೆನ್ಸ ಅಂತ ಇದ್ದಾರೆ. ನಾನು ಅವರದ್ದು ವಿಡಿಯೋಗಳನ್ನು ನೋಡ್ತಾ ಇದ್ದೇನೆ. ಅವರು ತುಂಬ, ನನ್ನ ಪ್ರಕಾರ ಅವರು ಒಬ್ಬ ಭಾರತದ ಒಂದು ಉನ್ನತ ಯೋಗಿ, ಅಲ್ಲಿ ಹುಟ್ಟಿದ್ದಾರೆ. ಅವರು ಇದೇ ವಿಷಯ ಹೇಳ್ತಾರೆ, ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ದೇವರ ಬಗ್ಗೆ ಹೇಳೋದಿಲ್ಲ. ಅವರು ಕಾಸ್ಮಿಕ್ ಫೀಲ್ಡ್ ಅಂತ ಹೇಳ್ತಾರೆ, ಕಾಸ್ಮಿಕ್ ಫೀಲ್ಡ್, ಡಿವೈನ್ ಅಂತ ಹೇಳ್ತಾರೆ. ಅವರು ಹೇಳೋದು ಅದೇ, ಸರೆಂಡರ್ ಆಗಬೇಕು ಅದಕ್ಕೆ ಅಂತ. ನೀವು ಸರೆಂಡರ್ ಟೋಟಲಿ, ನಿಮ್ಮ ಜೀವನ ಆನಂದದಲ್ಲಿ ಇರಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಹರಿ ಓಂ.